ನಮಸ್ತೆ ಪ್ರಿಯ ವೀಕ್ಷಕರೇ ನಾನು ನಿಮ್ಮ ರಘುನಂದನ್ ಗುರೂಜಿ ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷಕಾರಿ ದೀಪ ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರೂ ಸಹ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಅನ್ನು ಮಾಡಿ ವೀಕ್ಷಕರೇ ಕಾಡಿನ ರಾಜನಂತೆ ಗಂಭೀರ ಸೂರ್ಯನಂತೆ ತೇಜಸ್ಸು ಎಲ್ಲೇ ಇದ್ದರೂ ತಮ್ಮ ಪ್ರಭಾವವನ್ನು ಬೀರುವ ಹುಟ್ಟಿನಿಂದಲೇ ನಾಯಕತ್ವದ ಗುಣವನ್ನು ಮೈಗೂಡಿಸಿಕೊಂಡಿರುವ ಹೊರಗಿನಿಂದ ನೋಡಲು ಅಹಂಕಾರಿಯಂತೆ ಕಂಡರೂ ತಮ್ಮವರನ್ನು ಪ್ರೀತಿಯಿಂದ ಸಲಹುವ ವ್ಯಕ್ತಿಗಳೇ ಸಿಂಹರಾಶಿಯವರು ಜ್ಯೋತಿಷ್ಯ ಚಕ್ರದ ಐದನೇ ರಾಶಿ ಗ್ರಹಗಳ ರಾಜನಾದ ಸೂರ್ಯನ ಆಡಳಿತಕ್ಕೆ ಒಳಪಟ್ಟಿರುವ ಈ ವ್ಯಕ್ತಿತ್ವದೊಳಗೆ ಅದೆಷ್ಟು ರಹಸ್ಯಗಳಿವೆ ಅದೆಷ್ಟು ಗುಪ್ತ ಸತ್ಯಗಳಿವೆ ಇವರು ಕೇವಲ ನಾಯಕರಲ್ಲ ದೈವಿಕ ಶಕ್ತಿಯಿಂದ ಆಶೀರ್ವದಿಸಲ್ಪಟ್ಟ ಜಗತ್ತಿನ ಸೃಷ್ಟಿಕರ್ತರು ನೀವು ಸಿಂಹರಾಶಿಯವರಾಗಿದ್ದರೆ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ ಜೈ ಸೂರ್ಯದೇವ ಎಂದು ಕಾಮೆಂಟ್ ಮಾಡಿ ನಮಸ್ಕಾರ ಸ್ನೇಹಿತರೆ ರಾಶಿ ಚಕ್ರದಲ್ಲೇ ಅತ್ಯಂತ ಶಕ್ತಿಶಾಲಿ ಮತ್ತು ರಾಜಗಾಂಭೀರ್ಯದ ರಾಶಿಯಾದ ಸಿಂಹರಾಶಿಯ ಬಗ್ಗೆ ಇಂದು ನಾವು ಸಂಪೂರ್ಣವಾಗಿ ಅದರ ಆಳ ಮತ್ತು ಅಗಲವನ್ನು ತಿಳಿದುಕೊಳ್ಳೋಣ ಸಿಂಹರಾಶಿಯ ಚಿಹ್ನೆ ಕಾಡಿನ ರಾಜಸಿಂಹ ಇದು ಕೇವಲ ಒಂದು ಚಿಹ್ನೆಯಲ್ಲ ಸಿಂಹರಾಶಿಯವರ ವ್ಯಕ್ತಿತ್ವದ ಸಂಪೂರ್ಣ ಪ್ರತಿಬಿಂಬ ಸಿಂಹದಂತೆ ಅವರು ಸದಾ ಗಮನದ ಕೇಂದ್ರಬಿಂದುವಾಗಿರಲು ಇಷ್ಟಪಡುತ್ತಾರೆ ಅವರ ನಡಿಗೆಯಲ್ಲಿ ಮಾತಿನಲ್ಲಿ ಒಂದು ರೀತಿಯ ರಾಜ ಗಾಂಭೀರ್ಯವಿರುತ್ತದೆ ಅವರು ಗುಂಪಿನಲ್ಲಿ ಒಬ್ಬರಾಗಲು ಇಷ್ಟಪಡುವುದಿಲ್ಲ ಬದಲಾಗಿ ಗುಂಪನ್ನು ಮುನ್ನಡೆಸಲು ಬಯಸುತ್ತಾರೆ ಅವರಲ್ಲಿರುವ ಆತ್ಮವಿಶ್ವಾಸ ಧೈರ್ಯ ಮತ್ತು ತೇಜಸ್ಸು ಅವರನ್ನು ಸಹಜವಾಗಿಯೇ ನಾಯಕರನ್ನಾಗಿ ಮಾಡುತ್ತದೆ ಇವರ ಸುತ್ತ ಇರುವ ಶಕ್ತಿ ಮಂಡಲ ಅವರ ಅದೆಷ್ಟು ಪ್ರಬಲವಾಗಿರುತ್ತದೆ ಎಂದರೆ ಇವರು ಮಾತನಾಡದಿದ್ದರೂ ಇವರ ಇರುವಿಕೆಯೇ ಅಲ್ಲಿನ ವಾತಾವರಣವನ್ನು ಬದಲಾಯಿಸುತ್ತದೆ ಈ ರಾಶಿಯ ಅಧಿಪತಿ ಸೂರ್ಯದೇವ ಸೂರ್ಯನು ಶಕ್ತಿ ಅಧಿಕಾರ ಆತ್ಮ ಮತ್ತು ತೇಜಸ್ಸಿನ ಕಾರಕ ಹಾಗಾಗಿಯೇ ಸಿಂಹರಾಶಿಯವರಿಗೆ ಹುಟ್ಟಿನಿಂದಲೇ ಆತ್ಮಗೌರವ ಪ್ರಾಮಾಣಿಕತೆ ಮತ್ತು ಉದಾರತೆ ರಕ್ತದಲ್ಲಿಯೇ ಬಂದಿರುತ್ತದೆ ಅವರು ತಾವು ನಂಬಿದ ಸತ್ಯಕ್ಕಾಗಿ ಯಾರ ಮುಂದೆಯೂ ತಲೆಬಾಗುವುದಿಲ್ಲ ಅವರ ವ್ಯಕ್ತಿತ್ವವೇ ಒಂದು ರೀತಿಯ ಆಕರ್ಷಣೆಯನ್ನು ಹೊಂದಿರುತ್ತದೆ ಮೇಲ್ನೋಟಕ್ಕೆ ಇವರು ಬಹಳ ದುರಹಂಕಾರಿಗಳು ದರ್ಪ ಮತ್ತು ತಮ್ಮನ್ನು ಮಾತ್ರ ಹೊಗಳಿಕೊಳ್ಳುವವರು ಎಂದು ಕಾಣಿಸಬಹುದು ಆದರೆ ಇದು ಅವರ ದುರಹಂಕಾರವಲ್ಲ ಅದು ಅವರ ಆತ್ಮವಿಶ್ವಾಸದ ಪ್ರತಿರೂಪ ಅವರ ಮನಸ್ಸಿನಲ್ಲಿ ಸದಾ ದೊಡ್ಡ ದೊಡ್ಡ ಯೋಜನೆಗಳೇ ಇರುತ್ತವೆ ಚಿಕ್ಕ ಪುಟ್ಟ ವಿಷಯಗಳಿಗೆ ತಲೆಕೆಡಿಸಿಕೊಳ್ಳುವುದು ಇವರಿಗೆ ಇಷ್ಟವಾಗುವುದಿಲ್ಲ ತಮ್ಮ ಘನತೆಗೆ ತಕ್ಕಂತೆ ಬದುಕಬೇಕು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡೆಯಬೇಕು ಎನ್ನುವುದು ಇವರ ಜೀವನದ ಗುರಿ ಸಿಂಹರಾಶಿಯವರು ಆಡುವ ಮಾತುಗಳು ಮಾಡುವ ಕಾರ್ಯಗಳು ಸದಾ ಒಂದು ಪರಂಪರೆ ಸೃಷ್ಟಿಸುವ ಉದ್ದೇಶದಿಂದ ಕೂಡಿರುತ್ತವೆ ಸಾಮಾನ್ಯವಾಗಿ ಎಲ್ಲರೂ ಅಂದುಕೊಳ್ಳುವುದು ಸಿಂಹರಾಶಿಯವರು ಕೇವಲ ಅಧಿಕಾರ ಕೀರ್ತಿ ಮತ್ತು ಜನರ ಗಮನವನ್ನು ಬಯಸುತ್ತಾರೆ ಅವರಿಗೆ ಭಾವನೆಗಳಿಗೆ ಬೆಲೆಯಿಲ್ಲ ಎಂದು ಆದರೆ ಇಲ್ಲಿದೆ ನೋಡಿ ಮೊದಲ ತಿರುವು ಸಿಂಹರಾಶಿಯವರು ಅತ್ಯಂತ ಮೃದು ಹೃದಯಗಳು ಮತ್ತು ಭಾವನಾಜೀವಿಗಳು ಹೌದು ನೀವು ಕೇಳಿದ್ದು ಸರಿ ತಮ್ಮ ಗಾಂಭೀರ್ಯದ ಮುಖವಾಡದ ಹಿಂದೆ ಅವರು ಒಂದು ಮಗುವಿನಂತಹ ಮನಸ್ಸನ್ನು ಬಚ್ಚಿಟ್ಟುಕೊಂಡಿರುತ್ತಾರೆ ತಮ್ಮನ್ನು ಯಾರಾದರೂ ಪ್ರೀತಿಯಿಂದ ಮಾತನಾಡಿಸಿದರೆ ಹೊಗಳಿದರೆ ಸಾಕು ಇಡೀ ಪ್ರಪಂಚವನ್ನೇ ಅವರ ಕಾಲ ಬಳಿ ಇಡುತ್ತಾರೆ ಆದರೆ ಯಾರಾದರೂ ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತಂದರೆ ಅಥವಾ ಇವರನ್ನು ಕಡೆಗಣಿಸಿದರೆ ಅದನ್ನು ಸಹಿಸುವುದು ಬಹಳ ಕಷ್ಟ ಒಳಗೊಳಗೆ ಸಿಂಹದಂತೆ ಗರ್ಜಿಸುತ್ತಾರೆ ಆದರೆ ತಮ್ಮ ನೋವನ್ನು ಹೊರಗೆ ತೋರಿಸಿಕೊಳ್ಳುವುದಿಲ್ಲ ಸಿಂಹ ರಾಶಿಯವರು ಅತ್ಯುತ್ತಮ ಸ್ನೇಹಿತರು ತಮ್ಮ ಸ್ನೇಹಿತರಿಗಾಗಿ ಏನನ್ನು ಬೇಕಾದರೂ ಮಾಡಲು ಸಿದ್ಧರಿರುತ್ತಾರೆ ಸ್ನೇಹದಲ್ಲಿ ಇವರಷ್ಟು ಉದಾರಿಯನ್ನು ನೋಡುವುದು ಕಷ್ಟ ಪ್ರೀತಿಯನ್ನು ತೋರಿಸುವ ವಿಷಯದಲ್ಲಿ ಇವರು ಮಹಾರಾಜರು ತಮ್ಮ ಸಂಗಾತಿಗೆ ಪ್ರಪಂಚದ ಎಲ್ಲಾ ಖುಷಿಯನ್ನು ನೀಡಲು ಬಯಸುತ್ತಾರೆ ದುಬಾರಿ ಉಡುಗೊರೆಗಳು ಸರ್ಪ್ರೈಸ್ ಪಾರ್ಟಿಗಳು ಎಲ್ಲರ ಮುಂದೆ ತಮ್ಮ ಪ್ರೀತಿಯನ್ನು ತೋರಿಸಿಕೊಳ್ಳುವುದು ಇವರಿಗೆ ಬಹಳ ಇಷ್ಟ ತಮ್ಮ ಪ್ರೀತಿ ಪಾತ್ರರನ್ನು ಕಾಪಾಡುವ ವಿಷಯದಲ್ಲಿ ಇವರು ಸಿಂಹದಂತೆ ವರ್ತಿಸುತ್ತಾರೆ ಪ್ರೀತಿಯಲ್ಲಿ ಸಿಂಹರಾಶಿಯವರು ಒಂದು ದೊಡ್ಡ ವೇದಿಕೆಯ ಮೇಲಿರುವ ನಟನಂತೆ ತಮ್ಮ ಪ್ರೀತಿಯನ್ನು ನಾಟಕೀಯವಾಗಿ ಮತ್ತು ಅದ್ಧೂರಿಯಾಗಿ ಪ್ರದರ್ಶಿಸುತ್ತಾರೆ ಇವರ ಸಂಗಾತಿ ಸಹ ಇವರಿಗೆ ಸಮನಾಗಿ ನಿಂತು ಬೆಳಕನ್ನು ಹಂಚಿಕೊಳ್ಳಬೇಕು ಎಂದು ಇವರು ನಿರೀಕ್ಷಿಸುತ್ತಾರೆ ವೃತ್ತಿ ಜೀವನಕ್ಕೆ ಬಂದರೆ ಸಿಂಹರಾಶಿಯವರು ಹುಟ್ಟು ನಾಯಕರು ಇವರು ಇನ್ನೊಬ್ಬರ ಕೆಳಗೆ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ ಸ್ವಂತ ಉದ್ಯಮ ರಾಜಕೀಯ ಸಿನಿಮಾ ರಂಗ ಕಲೆ ಆಡಳಿತಾತ್ಮಕ ಹುದ್ದೆಗಳು ಮತ್ತು ಸೃಜನಾತ್ಮಕ ಕ್ಷೇತ್ರಗಳಲ್ಲಿ ಇವರು ಹೆಚ್ಚು ಯಶಸ್ಸನ್ನು ಸಾಧಿಸುತ್ತಾರೆ ಜನರನ್ನು ಸ್ಫೂರ್ತಿದಾಯಕ ಮಾತುಗಳಿಂದ ಪ್ರೇರೇಪಿಸುವ ಅದ್ಭುತ ಕಲೆ ಇವರಲ್ಲಿದೆ ಹಣಕಾಸಿನ ವಿಚಾರದಲ್ಲಿ ಇವರು ಬಹಳ ಉದಾರಿಗಳು ರಾಜನಂತೆ ಬದುಕಲು ಇಷ್ಟಪಡುವ ಇವರು ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಾರೆ ಬ್ರಾಂಡೆಡ್ ಬಟ್ಟೆಗಳು ಐಷಾರಾಮಿ ಜೀವನ ಶೈಲಿ ಇವರಿಗೆ ಬಹಳ ಇಷ್ಟ ಉಳಿತಾಯ ಮಾಡುವುದು ಇವರಿಗೆ ಸ್ವಲ್ಪ ಕಷ್ಟದ ಕೆಲಸ ಆದರೆ ಹಣ ಸಂಪಾದಿಸುವ ಚಾಕಚಕ್ಯತೆ ಇವರಲ್ಲಿರುವುದರಿಂದ ಇವರಿಗೆ ಹಣದ ಕೊರತೆ ಹೆಚ್ಚಾಗಿ ಕಾಡುವುದಿಲ್ಲ ತಮ್ಮ ಕುಟುಂಬ ಮತ್ತು ಸ್ನೇಹಿತರಿಗಾಗಿ ಖರ್ಚು ಮಾಡಲು ಇವರು ಹಿಂದೆ ಮುಂದೆ ನೋಡುವುದಿಲ್ಲ ಇವರ ಸಂಪಾದನೆಯ ಉದ್ದೇಶ ಕೇವಲ ಐಷಾರಾಮಿ ಜೀವನಕ್ಕಲ್ಲ ಬದಲಾಗಿ ತಮ್ಮ ಘನತೆ ಮತ್ತು ತಾವು ಆಳುವ ಪ್ರೀತಿಯ ಸಾಮ್ರಾಜ್ಯದ ಸ್ಥಿರತೆಗಾಗಿ ಪ್ರೀತಿಯ ವಿಷಯದಲ್ಲಿ ಸಿಂಹರಾಶಿಯವರದ್ದು ನೇರ ದಾರಿ ಇವರು ಸುಲಭವಾಗಿ ಆಕರ್ಷಿತರಾಗುತ್ತಾರೆ ಮತ್ತು ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಹಿಂಜರಿಯುವುದಿಲ್ಲ ಇವರ ಪ್ರೀತಿ ಉತ್ಸಾಹ ಮತ್ತು ನಾಟಕೀಯತೆಯಿಂದ ಕೂಡಿರುತ್ತದೆ ಆದರೆ ಇಲ್ಲಿದೆ ನೋಡಿ ಎರಡನೇ ತಿರುವು ಇವರ ನಾನೇ ಶ್ರೇಷ್ಠ ಎಂಬ ಭಾವನೆ ಮತ್ತು ಸಂಗಾತಿಯ ಮೇಲೆ ಹಿಡಿತ ಸಾಧಿಸುವ ಸ್ವಭಾವ ಕೆಲವೊಮ್ಮೆ ಸಂಬಂಧದಲ್ಲಿ ಬಿರುಕು ಮೂಡಿಸಬಹುದು ಇವರು ಯಾವಾಗಲೂ ಸಂಗಾತಿಯಿಂದ ಹೊಗಳಿಕೆ ಮತ್ತು ಗಮನವನ್ನು ನಿರೀಕ್ಷಿಸುತ್ತಾರೆ ಸಂಗಾತಿ ತಮ್ಮನ್ನು ಕಡೆಗಣಿಸಿದರೆ ಇವರಿಗೆ ಸಹಿಸಲು ಸಾಧ್ಯವಾಗುವುದಿಲ್ಲ ಇವರ ಕೋಪ ಸಿಂಹದ ಗರ್ಜನೆಯಂತೆ ಕ್ಷಣಿಕವಾಗಿದ್ದರೂ ತಮ್ಮ ಅಹಂಕಾರವನ್ನು ಬದಿಗಿಟ್ಟು ಸಂಗಾತಿಯ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಗುಣವನ್ನು ಬೆಳೆಸಿಕೊಂಡರೆ ಇವರ ಪ್ರೇಮ ಜೀವನ ಸ್ವರ್ಗಕ್ಕೆ ಸಮಾನ ಈ ರಾಶಿಯವರು ಪ್ರೀತಿಯಲ್ಲಿರುವಾಗ ಸಂಗಾತಿಯನ್ನು ತಮ್ಮ ಕಿರೀಟದ ಭಾಗವೆಂದು ಭಾವಿಸುತ್ತಾರೆ ಸಿಂಹರಾಶಿಯವರಿಗೆ ದೌರ್ಬಲ್ಯಗಳೇ ಇರುವುದಿಲ್ಲವೆ ಎಂದು ನೋಡುವುದಾದರೆ ಖಂಡಿತ ಇವೆ ವಾಸ್ತವವಾಗಿ ಇವರ ದೊಡ್ಡ ಶಕ್ತಿಯೇ ಕೆಲವೊಮ್ಮೆ ಇವರ ದೊಡ್ಡ ದೌರ್ಬಲ್ಯವಾಗುತ್ತದೆ ಅತಿಯಾದ ಅಹಂಕಾರ ಇವರ ಆತ್ಮವಿಶ್ವಾಸವೇ ಕೆಲವೊಮ್ಮೆ ಅಹಂಕಾರವಾಗಿ ಮಾರ್ಪಟ್ಟು ಇತರರ ಸಲಹೆಗಳನ್ನು ತಿರಸ್ಕರಿಸುವಂತೆ ಮಾಡುತ್ತದೆ ಹೊಗಳಿಕೆಗೆ ಇವರು ಸುಲಭವಾಗಿ ಮರಳಾಗುತ್ತಾರೆ ಇದರಿಂದಾಗಿ ಕೆಲವರು ಇವರನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವ ಸಾಧ್ಯತೆ ಇರುತ್ತದೆ ಟೀಕೆಯನ್ನು ಸಹಿಸುವುದಿಲ್ಲ ತಮ್ಮ ಬಗ್ಗೆ ಯಾರಾದರೂ ನಕಾರಾತ್ಮಕವಾಗಿ ಮಾತನಾಡಿದರೆ ಅದನ್ನು ಇವರಿಗೆ ಸಹಿಸಲು ಸಾಧ್ಯವಾಗುವುದಿಲ್ಲ ಮುಂಡುತನ ತಾವು ಹಿಡಿದದ್ದೇ ಸರಿ ಎಂದು ವಾದಿಸುತ್ತಾರೆ ತಾವು ಸೋತೆವು ಎಂದು ಒಪ್ಪಿಕೊಳ್ಳುವುದು ಇವರಿಗೆ ಬಹಳ ಕಷ್ಟ ಇವರಲ್ಲಿರುವ ಇನ್ನೊಂದು ಗುಪ್ತ ದೌರ್ಬಲ್ಯವೆಂದರೆ ವೈಫಲ್ಯದ ಭಯ ಹೊರಗೆ ಗಟ್ಟಿಯಾಗಿ ಕಂಡರೂ ತಮ್ಮ ಸ್ಥಾನ ಕಳೆದುಕೊಳ್ಳುವ ಭಯ ಅವರ ಆಂತರ್ಯದಲ್ಲಿ ಸದಾ ಇರುತ್ತದೆ ಸಿಂಹರಾಶಿಯವರು ಸಾಮಾನ್ಯವಾಗಿ ಉತ್ತಮ ಆರೋಗ್ಯವನ್ನು ಹೊಂದಿರುತ್ತಾರೆ ಸೂರ್ಯನ ಶಕ್ತಿಯನ್ನು ಪ್ರತಿನಿಧಿಸುವ ಇವರು ಚೈತನ್ಯದಿಂದ ಕೂಡಿರುತ್ತಾರೆ ಆದರೆ ಇವರಿಗೆ ಮುಖ್ಯವಾಗಿ ಕಾಡುವ ಸಮಸ್ಯೆಗಳು ಹೃದಯ ಬೆನ್ನುಮೂಳೆ ಮತ್ತು ರಕ್ತದೊತ್ತಡಕ್ಕೆ ಸಂಬಂಧಿಸಿದ್ದು ಅತಿಯಾದ ಕೋಪ ಮತ್ತು ತಮ್ಮನ್ನು ತಾವು ಯಾವಾಗಲೂ ಶ್ರೇಷ್ಠರೆಂದು ಸಾಬೀತುಪಡಿಸುವ ಒತ್ತಡವು ಇವರ ಹೃದಯದ ಮೇಲೆ ಪರಿಣಾಮ ಬೀರಬಹುದು ಬೆನ್ನಿನ ಭಾಗವು ಇವರ ನಾಯಕತ್ವವನ್ನು ಪ್ರತಿನಿಧಿಸುವುದರಿಂದ ಬೆನ್ನು ನೋವು ಸಾಮಾನ್ಯ ಇವರು ತಮ್ಮ ಕೋಪವನ್ನು ನಿಯಂತ್ರಿಸುವುದು ಮತ್ತು ಯೋಗ ಧ್ಯಾನದಂತಹ ವಿಶ್ರಾಂತಿ ತಂತ್ರಗಳನ್ನು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ ಇವರು ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡುವುದರಿಂದ ದೈಹಿಕ ಮತ್ತು ಮಾನಸಿಕ ಎರಡೂ ಶಕ್ತಿಯು ಹೆಚ್ಚುತ್ತದೆ ಬನ್ನಿ ಈಗ ಸಿಂಹರಾಶಿಯವರ ಜೀವನದ ಅಂತಿಮ ಮತ್ತು ಅತ್ಯಂತ ದೊಡ್ಡ ತಿರುವಿನ ಬಗ್ಗೆ ಮಾತನಾಡೋಣ ಸೂರ್ಯನ ಆಳ್ವಿಕೆಯಲ್ಲಿರುವ ಇವರು ಹುಟ್ಟಿನಿಂದಲೇ ರಾಜನಂತೆ ಬದುಕಲು ಬಯಸುತ್ತಾರೆ ಆದರೆ ಜೀವನವು ಇವರಿಗೆ ಒಂದು ಪ್ರಮುಖ ಪಾಠವನ್ನು ಕಲಿಸಲು ಬಯಸುತ್ತದೆ ಅದುವೇ ವಿನಯಪೂರ್ವಕ ನಾಯಕತ್ವ ಹಂಬಲ್ ಲೀಡರ್ಶಿಪ್ ಇವರ ಜೀವನದ ದೊಡ್ಡ ಸವಾಲೆ ತಮ್ಮ ಅಹಂಕಾರವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಇವರ ಜೀವನದ ಹೋರಾಟ ಹೊರಗಿನ ಪ್ರಪಂಚದೊಂದಿಗೆ ಇರುವುದಿಲ್ಲ ಬದಲಾಗಿ ತಮ್ಮೊಳಗಿನ ಅಹಂನೊಂದಿಗೆ ಇರುತ್ತದೆ ಯಾವಾಗ ಇವರು ತಮ್ಮ ಅಹಂಕಾರವನ್ನು ಬದಿಗಿಟ್ಟು ಇತರರ ಅಭಿಪ್ರಾಯಗಳಿಗೆ ಬೆಲೆ ಕೊಡಲು ಕಲಿಯುತ್ತಾರೋ ಯಾವಾಗ ತಮ್ಮ ಯಶಸ್ಸಿನ ಶ್ರೇಯವನ್ನು ಇತರರೊಂದಿಗೆ ಹಂಚಿಕೊಳ್ಳುತ್ತಾರೋ ಆಗಲೇ ಇವರ ನಿಜವಾದ ಯಶಸ್ಸಿನ ಪಯಣ ಪ್ರಾರಂಭವಾಗುತ್ತದೆ ನಿಜವಾದ ರಾಜನೆಂದರೆ ಕೇವಲ ಆಳುವವನಲ್ಲ ಜನರ ಹೃದಯವನ್ನು ಗೆಲ್ಲುವವನು ಎಂಬುದನ್ನು ಅರಿತಾಗ ಇವರು ಜಗತ್ತನ್ನೇ ಗೆಲ್ಲುವ ಸಾಮರ್ಥ್ಯವನ್ನು ಪಡೆಯುತ್ತಾರೆ ಸಿಂಹರಾಶಿಯವರು ತಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಪಡಿಸಿಕೊಳ್ಳಲು ಕೆಲವು ಸಲಹೆಗಳು ಹೀಗಿವೆ ವಿನಯವನ್ನು ಬೆಳೆಸಿಕೊಳ್ಳಿ ಎಲ್ಲರೂ ನಿಮ್ಮಂತೆಯೇ ಇರುವುದಿಲ್ಲ ಇತರರ ಅಭಿಪ್ರಾಯಗಳಿಗೆ ಗೌರವ ನೀಡಿ ಟೀಕೆಯನ್ನು ಸ್ವೀಕರಿಸಿ ಟೀಕೆಗಳು ನಿಮ್ಮನ್ನು ಸುಧಾರಿಸಲು ಇರುವ ಅವಕಾಶಗಳು ಎಂದು ತಿಳಿಯಿರಿ ಗಮನವನ್ನು ಹಂಚಿಕೊಳ್ಳಿ ಯಾವಾಗಲೂ ನೀವೇ ಕೇಂದ್ರಬಿಂದುವಾಗಿರಲು ಪ್ರಯತ್ನಿಸಬೇಡಿ ಇತರರ ಯಶಸ್ಸಿನಲ್ಲೂ ಭಾಗಿಯಾಗಿ ಕೋಪವನ್ನು ನಿಯಂತ್ರಿಸಿ ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ನೀರನ್ನು ಅರ್ಘ್ಯ ಮತ್ತು ಓಂ ಸೂರ್ಯಾಯ ನಮಃ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ ಲಭಿಸುತ್ತದೆ ಮತ್ತು ಕೋಪ ನಿಯಂತ್ರಣಕ್ಕೆ ಬರುತ್ತದೆ ಗುರುವಾರ ವಿಷ್ಣು ಸಹಸ್ರನಾಮ ಪಠಿಸುವುದರಿಂದ ಇವರ ಅದೃಷ್ಟ ಮತ್ತು ಅಧಿಕಾರ ಮತ್ತಷ್ಟು ಹೆಚ್ಚಾಗುತ್ತದೆ ಹಾಗಾದರೆ ಸಿಂಹರಾಶಿ ಎಂದರೆ ಕೇವಲ ಗಾಂಭೀರ್ಯ ಅಹಂಕಾರ ಅಲ್ಲ ಅವರೊಳಗೆ ಒಂದು ಉದಾರವಾದ ಹೃದಯವಿದೆ ಸ್ನೇಹಕ್ಕೆ ಪ್ರಾಣ ಕೊಡುವ ಗುಣವಿದೆ ತಮ್ಮವರನ್ನು ರಕ್ಷಿಸುವ ಅದ್ಭುತ ಶಕ್ತಿಯಿದೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಜಗತ್ತನ್ನೇ ಮುನ್ನಡೆಸುವ ಸಾಮರ್ಥ್ಯವಿದೆ ಮೇಲ್ನೋಟಕ್ಕೆ ಬಿಸಿಲಿನಂತೆ ಸುಡುವಂತೆ ಕಂಡರೂ ಅವರು ತಮ್ಮ ಪ್ರೀತಿ ಪಾತ್ರರಿಗೆ ಬೆಳಕು ಮತ್ತು ಶಕ್ತಿಯನ್ನು ನೀಡುವ ಸೂರ್ಯ ಮುಂದಿನ ಬಾರಿ ನೀವು ಯಾವುದೇ ಸಿಂಹರಾಶಿಯವರನ್ನು ಭೇಟಿಯಾದಾಗ ಅವರ ಗಾಂಭೀರ್ಯದ ಹಿಂದಿರುವ ಆ ಸ್ನೇಹಮಯಿ ಹೃದಯವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಎಲ್ಲರಿಗೂ ಸಹ ಶುಭವಾಗಲಿ